ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ಒಂದು ನಾನು ವಿಡಿಯೋ ಹಾಕಿದ್ದೆ ಡಿ ಎ ಪಿದು. ಡಿ ಎ ಪಿನ ಗಿಡಗಳಿಗೆ ಯಾವ ರೀತಿ ಕೊಡೋದು, ಅದರಿಂದ ಏನು ಉಪಯೋಗ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದೆ. ನಾವು ಡಿ ಎ ಪಿ ಹಾಕಿದ್ವಲ್ಲ ಗಿಡಗಳಿಗೆ, ಇವಾಗ ನೋಡಿ ಅದು ಎಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ ರಿಸಲ್ಟ್ ಸಿಕ್ಕಿರೋದಕ್ಕೆ ನಿಮಗೆ ಮತ್ತೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಗುಲಾಬಿ ಗಿಡಗಳಿಗಂತೂ D A P hundred percent result ಸಿಗುತ್ತೆ ಅಂತ ಹೇಳಿದೆ. ನೋಡಿ, ಆ ರಿಸಲ್ಟ್ ಇವಾಗ ಸಿಕ್ಕಿದೆ ನೋಡಿ, ತೋರಿಸ್ತಿದ್ದೀನಿ. ಆ ವಿಡಿಯೋ ಮಾಡಿ ನಾನು ಬರೀ ಆರು ದಿನ ಆಗಿರೋದು ಅಷ್ಟೇ. ಆರು ದಿನಕ್ಕೆ ನಾನು ನೋಡಿ ಎಷ್ಟು ರಿಸಲ್ಟ್ ಸಿಕ್ಕಿದೆ. ಈ ಥರ ಮಾಡ್ಕೊಳೋದ್ರಿಂದ ನಮ್ಮ ಗಿಡಗಳಿಗೂ ನಮಗೆ ಹೆಚ್ಚಾಗಿ ಹೂವು ಎಲ್ಲ ಸಿಗುತ್ತೆ, ಮತ್ತು ತರಕಾರಿ ಹಣ್ಣು ಎಲ್ಲ ಸಿಗುತ್ತೆ. ಡಿ ಎ ಪಿ ಒಂದು ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಕೆಲವರು ಓ ಡಿ ಎ ಪಿ ಹಾಕ್ಬಿಟ್ರೆ ಬಂದ್ಬಿಡುತ್ತಾ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರ್ತಾರೆ. ನನಗೆ ರಿಸಲ್ಟು ನೋಡಿ ನಿಮ್ಮ ಕಣ್ಣೆದುರಿಗೇ ರಿಸಲ್ಟ್ ಬಂದಿದೆ. ಬೇಕಿದ್ರೆ ಆ ಲಿಂಕ್ ನಾನು ಹಾಕ್ತೀನಿ, ಚೆಕ್ ಮಾಡಿ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿ ಆರು ದಿನ ಅಷ್ಟೇ ಆಗಿರೋದು. ಆರು ದಿನ ನಾನು ಅದು ಡಿ ಎ ಪಿ ಹಾಕೋವಾಗಲೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದು. ನೋಡಿ, ಆರು ದಿನಕ್ಕೇ ನನಗೆ ಎಷ್ಟು ಒಳ್ಳೆ ರಿಸಲ್ಟು, ಚೆನ್ನಾಗಿ ಚಿಗುರು ಬಂದಿದೆ, ಮೊಗ್ಗುಗಳು ಆಗಿದ್ದಾವೆ, ಎಲ್ಲ ರೋಸ್ ಗಿಡದಲ್ಲೂ ಮೊಗ್ಗಾಗಿದ್ದಾವೆ. ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ನೋಡಿ, ನರ್ಸರಿನಲ್ಲಿ ಯಾವ ಗೊಬ್ಬರ ಹಾಕ್ತಾರೆ ಅವರು ಅಂತ ಹೇಳಿದ್ದೆ ನೋಡಿ, ಅದೇ ವಿಡಿಯೋನೇ ಇದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದು ಡಿ ಎ ಪಿನಲ್ಲಿ. ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ. ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿ ಗಿಡದಲ್ಲೆಲ್ಲ ಮೊಗ್ಗು ಮತ್ತು ಹೂವು ಎಲ್ಲ ಚೆನ್ನಾಗೆ ಬಂದಿದೆ. ಬರೀ ಆರೇ ದಿನಕ್ಕೆ, ಜಾಸ್ತಿ ಏನಿಲ್ಲ ರಿಸಲ್ಟು, ಆರೇ ದಿನ ನೋಡಿ ಎಲ್ಲ ಗುಲಾಬಿ ಗಿಡನೂ ಎಲ್ಲ ಚಿಗುತಿ ಮೊಗ್ಗುಗಳಾಗಿದ್ದಾವೆ ನೋಡಿ. ಎಲೆಗೆ ಒಂದೊಂದು ಮೊಗ್ಗಾಗಿದ್ದಾವೆ ನೋಡಿ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಾನು ಅದಕ್ಕೆ ಬೇರೆ ಯಾವುದು ಗೊಬ್ಬರನೂ ಹಾಕಿಲ್ಲ, ಬರೀ ಡಿ ಎ ಪಿ ಒಂದೇ ಹಾಕಿದ್ದು ಅವತ್ತು ವೀಡಿಯೋ ಮಾಡೋಕ್ಕೆ ಅಂತಲೇ ನಾನು ಹಾಕಿದ್ದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಆ ಖುಷಿಗೋಸ್ಕರನೇ ಮತ್ತೆ ನಿಮಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ನಾನು ಆ ವಿಡಿಯೋದಲ್ಲೂ ಹೇಳಿದ್ದೆ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತ. ನೋಡಿ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ, ನಾವು ಎಷ್ಟು ಕೇರ್ ಮಾಡಿ, ನಾವು ಎಷ್ಟು ಶ್ರದ್ಧೆಯಿಂದ ನಾವು ಅವಕ್ಕೆ ಗೊಬ್ಬರ ಆಗಲಿ ನೀರಾಗಲಿ ಕೊಡ್ತೀವೋ ಅದ್ರ ತಕ್ಕಂತೆ ನಮಗೆ ಫಲನೂ ಸಿಗುತ್ತೆ. ನಾವು ಕೇರ್ ಮಾಡ್ದಂಗೆಲ್ಲ ಅವು ನಮಗೆ ಖುಷಿನೂ ಕೊಡುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವೇನೆ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಚಿಗುರಂತೂ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಎಲೆಗೆ ಒಂದೊಂದು ಚಿಗುರು, ಎಲೆಗೆ ಒಂದೊಂದು ಮೊಗ್ಗು, ಎಲೆಗೆ ಒಂದೊಂದು ಹೂ ಥರ ಬಿಟ್ಟಿದೆ ನೋಡಿ. ಇದು ಸಂಜೆ ನಾನು ವೀಡಿಯೋ ಮಾಡ್ತಾ ಇರೋದು. ಬೆಳಗ್ಗೆನೇ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟಿರ್ತೀನಿ. ಹಂಗಾಗಿ ನಾನು ಹೆಚ್ಚಾಗಿ ಗಿಡದಲ್ಲಿ ಹೂವು ಬಿಟ್ಟಿರೋದಿಲ್ಲ. ಸುಮ್ಮನೆ ಅದೆಲ್ಲ ಒಣಗಿ ಫಂಗಸ್ ಎಲ್ಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಪೂಜೆಗೆ ಬೆಳಗ್ಗೆ ಟೈಮ್ ಬೇಕಲ್ಲ ಅಂತ ಹೂವು ನಾನೆಲ್ಲ ಹಾರ್ವೆಸ್ಟ್ ಮಾಡಿರ್ತೀನಿ. ಹಂಗಾಗಿ ಗಿಡದಲ್ಲಿ ಹೂವು ಇಲ್ಲ, ಬರೀ ಚಿಗುರು ಮಾತ್ರ ಇದೆ, ಮೊಗ್ಗು ಮಾತ್ರ ಇದೆ. ಅದನ್ನು ತೋರಿಸ್ತಿದ್ದೀನಿ ನಿಮಗೆ. ಈ ಖುಷಿನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನರ್ಸರಿಯವರು ಯಾರೂ ಹೇಳೋದಿಲ್ಲ ಈ ಸೀಕ್ರೆಟ್ ಎಲ್ಲನೂ, ಯಾರಾದರೂ ತುಂಬ ಪರಿಚಯ ಇರೋರಿಗೆ ಮಾತ್ರ ಹೇಳ್ತಾರೆ. ನಾನು ಹೆಚ್ಚಾಗಿ ದೊಡ್ಡ ಆಲದ ಮರಕ್ಕೆಲ್ಲ ನಾನು ಹೂವಿನ ಗಿಡ ಎಲ್ಲ ತರಕ್ಕೆ ಹೋಗ್ತಿದ್ನಲ್ಲ, ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ ಇದನ್ನು, ಇವಾಗಲೂ ಹೇಳ್ತಾ ಇದ್ದೀನಿ. ಅವಾಗ ನನಗೆ ಅವ್ರು ಹೇಳಿದರು, ನಾನು ಕೇಳಿದೆ ಯಾವ ಗೊಬ್ಬರ ಹಾಕ್ತೀರಾ ನೀವು ಅಂತ ಕೇಳಿದಾಗ ಅವ್ರು ಹೇಳಿದ್ರು ನನಗೆ. ಹೇಳಿದ್ಮೇಲೆ ನಾನೊಂದು ಸರಿ ಟ್ರೈ ಮಾಡಿದೆ, ನನಗೆ ರಿಸಲ್ಟ್ ಸಿಕ್ಕಿದ್ಮೇಲೆ ನಾನು ಆಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದು. ನಮ್ಮ ಯಜಮಾನ್ರು ಹಂಗೆ ಅಂತಾರೆ, ನಾನು ಯಾವುದೇ ನರ್ಸರಿಗೆ ಹೋದ್ರೂ ನೀನು ಸುಮ್ಮನೆ ಬರೋದಿಲ್ವಲ್ಲೇ, ಹೋಗಿತ್ತವೆಲ್ಲ ಏನಾದರೂ ಒಂದೊಂದು ಕೇಳ್ತೀಯ, ಮಾಹಿತಿ ಕಲೆಕ್ಟ್ ಮಾಡ್ಕೊಂಡೇ ಬತ್ತೀಯಲ್ಲೇ ಅಂತಾನೆ ಇರ್ತಾರೆ. ನಾವು ನರ್ಸರಿಗಳಿಗೆಲ್ಲ ಹೋದಾಗ ಮೂಗುರ್ ಥರ ಬರಬಾರ್ದು, ಏನಾದರೂ ಕೇಳಬೇಕು, ಗಿಡದ ಬಗ್ಗೆ ಆಗಲಿ ಬೇರೆ ಏನಾದರೂ ಮಾಹಿತಿ ನಾವು ಕೇಳಬೇಕು. ದೇವರು ನಮಗೆ ಮಾತಾಡೋ ಶಕ್ತಿ ಕೊಟ್ಟಿದ್ದಾನಲ್ವ, ಬಾಯಿ ಇದೆ ಅಲ್ವಾ, ಕೇಳೋಣ ಬಿಡಿ. ಕೇಳ್ಬಿಟ್ಟು ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪು? ನಾನು ಅದಕ್ಕೇನೆ ಯಾವುದೇ ಒಂದು ನರ್ಸರಿಗೆ ಹೋದರೂ ನಾನು ಸುಮ್ಮನೆ ಬರೋದಿಲ್ಲ, ಕೇಳ್ತೀನಿ ಏನಾದರೂ, ನೀವು ಈ ಗಿಡಕ್ಕೆ ಏನು ಗೊಬ್ಬರ ಹಾಕ್ತೀರಾ, ಆ ಗಿಡಕ್ಕೆ ಏನು ಹಾಕ್ತೀರಾ ಅಂತೆಲ್ಲ ನಾನು ಕೇಳ್ತೀನಿ. ಆಮೇಲೆ ನಾನು ವಿಡಿಯೋ ಮಾಡಿ ಹಾಕೋದು. ನಮ್ಮ ಯಜಮಾನ್ರು ಹಂಗೆ ಅಂತಿರ್ತಾರೆ ಯಾವಾಗ್ಲೂ, ಸುಮ್ಮನೆ ಬರೋದೇ ಇಲ್ಲ ನೀನು ಯಾವ ನರ್ಸರಿಗೆ ಹೋಗಲಿ ಅಥವಾ ಬೇರೆ ಒಂದು ಏನೋ ಅಂಗಡಿಗೆ ಹೋದ್ರೂ ಸುಮ್ಮನೆ ಬರೋದಿಲ್ವಲ್ಲ, ಅಲ್ಲೇನಾದರೂ ಕೇಳ್ತಾನೆ ಇರ್ತೀಯಲ್ಲ ಅಂತಿರ್ತಾರೆ. ಈಗ ನಮಗೆ ಗೊತ್ತಿಲ್ಲದೆ ಇರೋದ್ರನ್ನ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ? ಏನೂ ತಪ್ಪಿಲ್ಲ, ಅದನ್ನೇ ನಾನು ಮಾಡ್ತೀನಿ ಅಷ್ಟೇ. ಹೊಸಬ್ರು ಹೊಸಬ್ರು ಎಲ್ಲ ನನ್ನ ಚಾನಲಿಗೆ ಬರ್ತಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ವಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಾಹಿತಿ ಎಲ್ಲನೂ ನಾನು ಕಲೆಕ್ಟ್ ಮಾಡಿ ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅಂತ ಅನಿಸೋದಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.